ಬಹಳ ದಿವಸಗಳ ಮೇಲೆ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅನ್ನೋ ಫೀಲ್ ಆಯ್ತು ನನಗೆ. ಡೈರೆಕ್ಟರ್ ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ ರೀತಿ ಮಾತ್ರ ಅಬ್ಸಲ್ಯೂಟ್ಲಿ it's different, amazing ಆಗಿದೆ. ಆ, ಇದನ್ನ ಖಂಡಿತವಾಗಿಯೂ ಈ ಸಿನಿಮಾನ ಸಿಲ್ವರ್ ಸ್ಕ್ರೀನ್ ನಲ್ಲಿ ಬಂದು ನೋಡಿದ್ರೆ ಮಜಾ ಬರೋದು. ನನಗೆ ಯೂಶಲಿ ನಗು ಬರಲ್ಲ ನನಗೆ, ಆದ್ರೆ ಇದರಲ್ಲಿ ಕೆಲವು ಕಡೆ ನಾನು ಆಫ್ಟರ್ ಇಂಟರ್ವಲ್ ತುಂಬಾ ಕಡೆ ನಕ್ಕೆ ನಾನು. ಕ್ಲೈಮ್ಯಾಕ್ಸ್ ಈ ರೀತಿ ಎಂಡ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕೆ ಆಗಿರಲಿಲ್ಲ. ಅಷ್ಟು ಚೆನ್ನಾಗಿ ಡೈರೆಕ್ಟರ್ ಪ್ರೆಸೆಂಟ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಟು ಡೈರೆಕ್ಟರ್. ಯಾಕೆಂದ್ರೆ ಇದನ್ನ ಕ್ಲೈಮ್ಯಾಕ್ಸ್ ನಾನು ಹೇಳ್ಬಾರ್ದು, ಬೇಕಾದ್ರೆ ನೀವು ಥಿಯೇಟರ್ ನೋಡ್ಬೇಕು. ಇನ್ನು Aniruddha ವಿಷಯಕ್ಕೆ ಬಂದ್ರೆ, Aniruddha is actually is proved, ಇದು ತುಂಬಾ ಒಳ್ಳೆ ಆಕ್ಟರ್ ಅವರು. ಅದ್ರಲ್ಲಿ ಒನ್ ಸೆಕೆಂಡ್ is proved. ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ನ ಹ್ಯಾಂಡಲ್ ಮಾಡಿದ್ದಾರೆ ಅವರು. chef Chidambara, I think Anirudh ಮತ್ತೆ ಅಗೇನ್ ಫಿಲ್ಮ್ ಇಂಡಸ್ಟ್ರಿಲಿ ಬಿಸಿ ಆಗ್ತಿರೋ ನಂಬಿಕೆ ಈ ಸಿನಿಮಾದ ಮೂಲಕ ನನಗೆ ಅನಿಸ್ತಾ ಇದೆ. Anyway, total overall cinema is a fantastic, it's a fun and crime thriller package. Definite ಆಗಿ ಈ ಸಿನಿಮಾ ನಾನು ಥಿಯೇಟರ್ ನೋಡಿದ್ರೆ ನಿಮಗೆ ಮೋಸ ಆಗಲ್ಲ. Please watch in theatres. Thank you. ಈ ಸಿನಿಮಾ ಎಲ್ಲ ರೀತಿಯಿಂದ ನಿರ್ಮಾಪಕರಿಗೆ ಅನುಕೂಲವಾಗ್ಲಿ, ಮತ್ತೆ ಸಿನಿಮಾನ ಮಾಡೋ ಶಕ್ತಿನ ದೇವ್ರು ಕೊಡ್ಲಿ. All the best, thank you.
Chef Chidambara ಒಂದು ಹೊಸ ಪ್ರಯತ್ನ, ವಂಡರ್ಫುಲ್ ಹೊಸ ತರ ಜಾನರ್ ಸಿನಿಮಾ ಇದು. Dark humour at its best. Anirudh sir ಅಂತೂ ವಂಡರ್ಫುಲ್ ಪರ್ಫಾರ್ಮೆನ್ಸ್. ಶರತ್ ಲೋಹಿತಾಶ್ವ ಸರ್ದು ಮತ್ತೆ Aniruddha ಸರ್ದು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಟ್ಸ್ ತುಂಬಾ ಕ್ಲೀನ್ ಕಾಮಿಡಿ, ತುಂಬಾ ಚೆನ್ನಾಗಿದೆ. ಆ, ಪ್ರತಿಯೊಬ್ರು ನೋಡೋಂಥ ಚಿತ್ರ. ಆ, ಆನಂದ್ ರಾಜ್ ಸರ್ ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದೀರಾ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ. ಸೊ ನಾವುಗಳು ಈ ಸಿನಿಮಾ ನೋಡಿ ಅದಕ್ಕೊಂದು ಎನ್ಕರೇಜ್ ಮಾಡಬೇಕು. It's a beautiful movie. Thank you.
ಒಬ್ಬ ಈಗ ತಾನೇ chef ಚಿದಂಬರ ಸಿನಿಮಾ ನೋಡಿ ಬಂದಿದ್ದೀವಿ. ನಾನು ಈ ಅದ್ರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ತುಂಬಾ ಅದ್ಭುತವಾದಂತ ಸಿನಿಮಾ. ಟೂ ಅವರ್ಸ್ ಸ್ಪೆಂಡ್ ಮಾಡಿದ್ದೆ ಗೊತ್ತಾಗಲ್ಲ. ಇತ್ತೀಚೆಗೆ ಆ, ಜನ ಥಿಯೇಟ್ರಿಗೆ ಬರಲ್ಲ ಅಂತಾರೆ. ಈ ಸಿನಿಮಾ ನೋಡಿ ನೀವು ಖಂಡಿತ ಮತ್ತೊಮ್ಮೆ ಎಲ್ಲರೂ ಥಿಯೇಟ್ರಿಗೆ ಬರುವಂತಹ ಸಿನಿಮಾ. ಎಲ್ಲರೂ ಪ್ರೀತಿಯಿಂದ ಬನ್ನಿ, ಕನ್ನಡ ಚಿತ್ರವನ್ನ ಬೆಳೆಸಿ, ಹಾರೈಸಿ. ಧನ್ಯವಾದ, thank you.
ನಮಸ್ಕಾರ. ಇವತ್ತು chef ಚಿದಂಬರ ಸಿನಿಮಾ ನೋಡಿದ್ವಿ. I am so proud of this film. ಇಷ್ಟು ನೀಟ್ ಆಗಿರೋದು, ಸ್ವೀಟ್ ಆಗಿರೋದು ಸಿನಿಮಾ, ಫ್ಯಾಮಿಲಿ ಜೊತೆ ನೋಡುವಂತ ಸಿನಿಮಾ, ಫ್ರೆಂಡ್ಸ್ ಜೊತೆ ನೋಡುವಂತ cinema. Extremely proud of Anand for doing such a great job and Roopa, congratulations. ಹೆಣ್ಮಕ್ಳು ಇದೇ ತರ ಒಳ್ಳೆ ಒಳ್ಳೆ ಸಿನಿಮಾಗಳು ಪ್ರೊಡ್ಯೂಸ್ ಮಾಡಿದ್ರೆ ಖುಷಿ ಆಗುತ್ತೆ. Anirudh has done a fantastic job. Nidhi has done such an amazing job. I'm ಇಡೀ ಸಿನಿಮಾದಲ್ಲಿ ಒಂದೊಂದು ಚಿಕ್ಕ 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 ಕ್ಯಾರೆಕ್ಟರ್ ಇಂದ ಹಿಡಿದು ದೊಡ್ಡ ದೊಡ್ಡ ಕ್ಯಾರೆಕ್ಟರ್ಗಳು ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. It's a film that you should watch, and ನೀವು ನೋಡಿದ್ದೀರಾ ಅಂದ್ರೆ ಅಮೇಸಿಂಗ್. ನೀವು ನೋಡಿಲ್ಲ ಅಂದ್ರೆ please watch the film, it's phenomenal. And Kannada ಸಿನಿಮಾಗಳು ಇದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದ ಸಿನಿಮಾಗಳು ಬಂದ್ರೆ ಸಖತ್ ಎಂಟರ್ಟೈನಿಂಗ್ ಯಾವತ್ತೂ. So please watch the film.
ಈಗ ತಾನೇ chef ಚಿದಂಬರ ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ. ಆ, ಒಳ್ಳೆ entertaining film, fun film. Beginning ಇಂದ ಎಂಡ್ವರೆಗೂ ಒಳ್ಳೆ ಲಾಫ್ ರೈಟ್ ಇದೆ, ಚೆನ್ನಾಗಿ ನಗ್ಬೋದು. ಸ್ನೇಹಿತ ಮನಿ ಸಖತ್ತಾಗಿ ಮಾಡಿದ್ದಾನೆ. ಅವ್ನು ಕಾಮಿಕ್ ಟೈಮಿಂಗ್ ಮುಂಚೆಯಿಂದನೂ ಚೆನ್ನಾಗಿತ್ತು, ಇದ್ರಲ್ಲಿ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾನೆ. ಆ, ಎಲ್ಲ ಕ್ಯಾರೆಕ್ಟರ್ಸ್ ಚೆನ್ನಾಗಿ ಬರ್ದಿದ್ದಾರೆ. ನಿಧಿ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ರೇಚಲ್ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಶಿವಮಣಿ ಸರ್, ಶರತ್ ಅವರು, ಎಲ್ರದ್ದು ಎಲ್ರದ್ದು ಒಂಥರ ಆ, ಸ್ವಾರಸ್ಯ ಇರೋ ಕ್ಯಾರೆಕ್ಟರ್ಸ್ ಇದೆ. ಆ, ತುಂಬಾ ಮಜವಾಗಿರೋ ಕತೆ ಮಾಡಿದ್ದಾರೆ ಆನಂದ್ ಅವರು. ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು. ನೀವು ಎಲ್ಲರೂ ನೋಡಿ ಖಂಡಿತವಾಗ್ಲೂ ಎಂಜಾಯ್ ಮಾಡಿ. Thank you.
Chef Chidambara cinema ನೋಡಿದೆ. ಅದೇ ಈಗ ಪ್ರೆಸೆಂಟ್ಗೆ ಇಂದ ಚಿತ್ರಕ್ಕೆ ಬೇಕಾಗಿ hard core entertainer, really relax ಆಗ್ಬೇಕಂದ್ರೆ ಪಿಕ್ಚರ್ ನೋಡ್ಬೇಕು. ಆ, ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ತರ ಪಿಕ್ಚರ್, ಪಕ್ಕಾ ಕಾಮಿಡಿ ನರೇಷನ್. ಡೆಫಿನೆಟ್ ಆಗಿ ಸಖತ್ ಟೈಮ್ ಪಾಸ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಮೆಂಟಲಿ ಫ್ರೀ ಆಗ್ಬೇಕಂದ್ರೆ ಬಂದು ಚಿತ್ರ ನೋಡಿ, ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ಈಗ ತಾನೇ ಒಂದು ಬಹಳ ಅದ್ಭುತವಾಗಿರೋ ಒಂದು ಸಿನಿಮಾ ನೋಡ್ಕೊಂಡು ಬಂದೆ, chef ಚಿದಂಬರ. ಆ, ಏನಂದ್ರೆ ಯೂಶಲಿ ಒಂದು ಥ್ರಿಲ್ಲರ್ ಅಥವಾ ಒಂದು ಕಾಮಿಡಿ ಆದ್ರೆ ಒಂದು ಜಾನ್ರಾ ಮೇಲೆ ಅದನ್ನ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾರೆ. ಬಟ್ chef ಚಿದಂಬರ ಅಲ್ಲಿ ಥ್ರಿಲ್ ಜೊತೆಗೆ there is ample space for comedy. ನೀವು ಸಿನಿಮಾ ನೋಡಕ್ ಬಂದಾಗ ನಿಮ್ಮ ಕುಟುಂಬದ ಜೊತೆ ಬಂದು ಆರಾಮಾಗಿ ಕೂತ್ಕೊಂಡು ಬಹಳ ಎಂಜಾಯ್ ಮಾಡಿ, ಅದೇ ರೀತಿ ಆ ಸಸ್ಪೆನ್ಸ್ ಫ್ಯಾಕ್ಟರ್ನ ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಂಡ್ Aniruddha ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, I think ಅಂತ ಒಂದು ಅದ್ಭುತವಾದ ಕಲಾವಿದನ ನಾವು ಇಷ್ಟು ದಿನ ಸ್ಮಾಲ್ ಸ್ಕ್ರೀನ್ ಮೇಲೆ ನೋಡ್ತಿದ್ವಿ. ಅಂಡ್ ಮತ್ತೆ ಅವ್ರನ್ನ ದೊಡ್ಡ ಪರದೆ ಮೇಲೆ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. Is as always fabulous. Rachel David ಅವರು ಅಂಡ್ ನಿಧಿ ಸುಬ್ಬಯ್ಯ ಅವರಿಬ್ರು, I think ಅವರ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. And completely overall, of course ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು, ಆನಂದ್ ಅವ್ರ ಬಗ್ಗೆ. He's done a fantastic job. And ಒಂದು ಪಾತ್ರ ಬಂದು ಹೋಗುತ್ತೆ, ಸಂದೇಶ್ ಅವ್ರು ಮಾಡಿದ್ದಾರೆ. ಬನ್ನಿ ಸಂದೇಶ್, ಪ್ಲೀಸ್. ಸಂದೇಶ್ ಅವ್ರು ಮಾಡಿರುವಂತ ಪಾತ್ರ, ಅವರ ಒಂದು ಪಾತ್ರ ಎಷ್ಟು ನೆನಪಲ್ಲಿ ಉಳಿಯತ್ತೆ ಅಂದ್ರೆ, it is short but very sweet. So ಇಂಥ ಒಂದು ಅದ್ಭುತ ಟ್ಯಾಲೆಂಟ್ಗೆ ಎಲ್ಲರೂ ಒಂದು ಪ್ರೋತ್ಸಾಹ ಮತ್ತೆ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. Chef Chidambara is a must watch.
ಇವಾಗಿನ್ನೂ ನನ್ನ ಕ್ಲೋಸ್ ಫ್ರೆಂಡ್, ಟೀಮ್ ಎಲ್ಲಾನು ಹೇಳ್ಬೋದು. ಯಾಕಂದ್ರೆ ಆಗಲೇ ವರ್ಕ್ ಮಾಡಿದೀನಿ. ನಮ್ಮ ಡೈರೆಕ್ಟರ್ ಆನಂದ್ ಅವರು, chef ಚಿದಂಬರ ಆ, ಒಂದು ಅದ್ಭುತವಾದಂತ ಕನ್ನಡ cinema. In fact every scene ನೀವು ನಿಮ್ ಟೈಟಲ್ ಕಾರ್ಡ್ ಅಲ್ಲಿ ಇಟ್ಟಂಗೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇಟ್ಟಿದ್ದೀರಾ. ತುಂಬಾ ಚೆನ್ನಾಗಿದೆ. ಮ್ಯೂಸಿಕ್ ಸಖತ್ತಾಗಿದೆ, ರಿತ್ವಿಕ್ ಅವರು ಅಂಡ್ ನಮ್ಮ Aniruddha ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಂಗ್ ಟೈಮ್ ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಮತ್ತೆ ನಿಧಿ ಸುಬ್ಬಯ್ಯ ಅವರು, ಆ, ನನ್ನ ಫ್ರೆಂಡ್ ನಿಧಿ ಅವರು, ಮತ್ತೆ ಹೀರೋಯಿನ್ Rachel ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ I heard ಅವರೇ ಡಬ್ ಮಾಡಿದ್ದಾರೆ ಕನ್ನಡದಲ್ಲಿ ಅಂತ. Super, all the very best. ದಯವಿಟ್ಟು ಸಿನಿಮಾನ ನೋಡಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ. Good luck to entire team of Chef Chidambara. God bless.
And altogether, Aniruddh sir, after a long time, has come on screen. So ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, ಇವನ್ the new comer Rachel ಆಗಿರ್ಬೋದು ಅಥವಾ ನಿಧಿ, ಅವ್ರ ಕ್ಯಾರೆಕ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಪೋರ್ಟ್ರೇ ಆಗಿದೆ and they look fabulous in the movie. Twist and turns ತುಂಬಾ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ ಮೂವಿದು. It was really some time it it made us laugh, smile, ಮತ್ತೆ ಆ, ಮುಂದೆ ಏನಾಗುತ್ತೆ ಅನ್ನೋದು ಒಂದು ಕುತೂಹಲ ಇತ್ತು. And he has given a best ending to the movie. I just love the movie and twist and turns. ಬಹಳಷ್ಟು ಸ್ಟ್ರೇಟ್ ಸಬ್ಜೆಕ್ಟ್ಸ್ ಇರುತ್ತೆ ಇದರಲ್ಲಿ. ಒಂದ್ ಸ್ವಲ್ಪ ಆಮ್, ಆ, ಏನಂತಾರೆ, ಕೆಲವು ಕುತೂಹಲಗಳನ್ನ ಇಟ್ಕೊಂಡು ಮೂವಿನ ಮುಗಿಸಿದ್ದಾರೆ. ನಂಗೆ ತುಂಬಾನೇ ಇಷ್ಟ ಆಯ್ತು. Thank you very much.
ಎಲ್ರಿಗೂ ನಮಸ್ಕಾರ. First of all, dark comedy is my favourite genre. I think ಇದಕ್ಕಿಂತ ಮುಂಚೆ ನಾವು ಗೋ ಗೋವಾ ಗಾನ್ ಬಗ್ಗೆ ಅಂಡ್ which was ಅದು ಡೆಲ್ಲಿ ಬೆಲ್ಲಿ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ವಿ, ಅಂಧಾಧುನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. So what I like about the film is, first of all, Aniruddh sir is a seasoned actor and Nidhi has a very good sense of humour. So ಅವರಿಬ್ಬರ ಕೆಮಿಸ್ಟ್ರಿ ಚೆನ್ನಾಗಿ ವರ್ಕೌಟ್ ಆಯಿತು and everything like so engaging. ಬೇಗ ಬೇಗ ಕಟ್ ಮಾಡಿದ್ದಾರೆ. Just because some scene is you know ಯಾವ್ದು ಲೆಂದಿ ಸೀನ್ ಅಂತ ಆಸ್ ಅ ಮರ್ಸಿಲೆಸ್ಲಿ ಎಡಿಟ್ ಮಾಡಿದ್ದಾರೆ. ಸೊ ಅದೊಂದು ಕ್ವಾಲಿಟಿ ಇರ್ಲೇಬೇಕು. ಇಲ್ಲಾಂದ್ರೆ ಓ ಎಲ್ಲ ಚೆನ್ನಾಗಿದೆ, ಏನೋ ಎಲ್ಲ ಸೀನ್ ಇಟ್ಕೋಬೇಕು ಅನ್ನೋದ್ರಲ್ಲಿ ಅಲ್ವಾ? ಸೊ ಅದೆಲ್ಲ sharp editing, very engaging and current going situation ಚೆನ್ನಾಗಿ ಸೂಟ್ ಆಗುತ್ತೆ. Okay, thank you.
ನಾನು ಅಂಕಿತಾ ಜಾರ. ಸೊ ಈಗ ತಾನೇ chef ಚಿದಂಬರ ಮೂವಿ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಾಮಿಸಿಂಗ್ ಆಗಿದೆ. ಆನಂದ್ ಅಣ್ಣನ ಜೊತೆ ಆನಾ ಮೂವಿ ಡೈರೆಕ್ಟ್ ಮಾಡಿದ್ರು. ಅವ್ರ ಮೂವಿ ನಾನು ಕೂಡ ಅಭಿನಯಿಸಿದೆ. ಆನಾ ಮೂವಿ ಮತ್ತೆ ರಾಘು ಅನ್ನೋ ಮೂವಿ ಕೂಡ ನೋಡಿದೀನಿ. ಆ, ಎರಡು ಎರಡು ಮೂವೀಸ್ ಕೂಡ ತುಂಬಾ ಸಸ್ಪೆನ್ಸ್ ಆಗಿ ತುಂಬಾ ಚೆನ್ನಾಗಿತ್ತು. ಅಂಡ್ ಈ ಮೂವಿಯಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಹ್ಯೂಮರಸ್ ಇದೆ, ಥ್ರಿಲ್ಲಿಂಗ್ ಇದೆ, ಸಸ್ಪೆನ್ಸ್ ಇದೆ, ಆಕ್ಷನ್ ಇದೆ, ಪ್ರತಿಯೊಂದು ಇದೆ. ಮತ್ತೆ ಕ್ಲೈಮ್ಯಾಕ್ಸ್ ಏನೋ ಇರತ್ತೆ ಅನ್ಕೊಂಡು ನೋಡ್ತಾ ಇರ್ತೀವಿ, ಲಾಸ್ಟ್ ಅಲ್ಲಿ ಇನ್ನೇನೋ ಆಗತ್ತೆ. ತುಂಬಾ ತುಂಬಾ ಥ್ರಿಲ್ಲಿಂಗ್ ಆಗಿತ್ತು ಮೂವಿ. ಆಕ್ಚುಲಿ ನಾವೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಅದು ಬೇರೆ ಏನೋ ಆಗತ್ತೆ. ಪ್ರತಿಯೊಂದು ಕೂಡ ನೀಟಾಗಿ ಮಾಡಿದ್ದಾರೆ. ಕಾಮಿಡಿ ಆಗಿರ್ಬೋದು, ಒಂದೊಂದು ಸೀನ್ ಅಲ್ಲಿ ಕೂಡ ಆ, ತುಂಬಾ ಚೆನ್ನಾಗಿತ್ತು. ಎಂಜಾಯ್ ಮಾಡ್ಕೊಂಡು ಮೂವಿ ನೋಡಿದೀವಿ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಣ್ಣ. ಆ, ತುಂಬಾ ಖುಷಿ ಆಯ್ತು. ನಮ್ಮ Aniruddha ಸರ್ ಕೂಡ ಹೌದು, ಮತ್ತೆ ಹೀರೋಯಿನ್ ಅವರು ಸುಬ್ಬಯ್ಯ ಮ್ಯಾಮ್, ಪ್ರತಿಯೊಬ್ರು ಕೂಡ ಅವರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿತ್ತು. ಸೊ ಕನ್ನಡಿಗರು ಇನ್ನ ಯಾರ್ಯಾರು ಮೂವಿ ನೋಡಿಲ್ಲ, ತಪ್ಪದೆ ಬಂದು ಚಿತ್ರಮಂದಿರದಲ್ಲೇ ಮೂವಿ ನೋಡಿ. ನಮ್ಮ ಕನ್ನಡ ಮೂವಿನ ಹೆಚ್ಚಾಗಿ ನೋಡೋಣ, ಹೆಚ್ಚಾಗಿ ಬೆಳೆಸೋಣ. Thank you, thank you so much.
ಆಗ್ತಾ ಇದೆ. ನಮ್ಮ ಕ್ಯಾರೆಕ್ಟರ್ ಮಾಡಿದ್ದು ನನ್ನ ಚಿತ್ರ ಎಲ್ಲ ಖುಷಿ ಆಗ್ತಾ ಇದೆ. ಸೊ ನಿಮ್ಗೆ ಇಷ್ಟ ಆದ್ರೆ ನೀವು ಬಂದು ನೋಡಿ, ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ and thank you guys, thank you everyone.
ತುಂಬಾ ಇಷ್ಟ ಆಯ್ತು ನಮ್ಗೆ. ಎಂಟರ್ಟೈನಿಂಗ್ ಆಗಿತ್ತು, ಸಸ್ಪೆನ್ಸ್ ಇತ್ತು. ನಂಗೆ ಏನ್ ಇಷ್ಟ ಆಯ್ತು ಅಂದ್ರೆ ಒಂದೊಂದ್ ಕ್ಯಾರೆಕ್ಟರ್ಗೂ ಒಳ್ಳೆ ಗ್ರಾಫ್ ಇದೆ.
Movie ಬರ್ತಾ ಬರ್ತಾ ಆ ಕ್ಯಾರೆಕ್ಟರ್ ರಿವೀಲ್ ಆಗ್ತಾ ಹೋಗ್ತಾ ಇರ್ತದೆ. ಬೇರೆ ಬೇರೆ ಶೇಡ್ಸ್ ಕೊಟ್ಟಿದ್ದಾರೆ ಒಂದೊಂದು ಕ್ಯಾರೆಕ್ಟರ್ಗೂ. ಎಲ್ಲ ಆಕ್ಟರ್ಗೂ ಮಾಡಿದ ಚಾಲೆಂಜ್ ಅಂತ ಹೇಳ್ಬೇಕು. ಹ್ಯೂಮರ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಈ ಮೂವಿಲಿ. On the whole, very entertaining and gripping. Support ಮಾಡಿ ಪ್ಲೀಸ್.
ಆ, ನಮಸ್ಕಾರ. chef ಚಿದಂಬರ ಹೆಸರೇ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇಂಟ್ರೀಗಿಂಗ್ ಇಂಟ್ರೀಗಿಂಗ್ ಆಗ್ತು. ಆಮೇಲೆ ಇದ್ರ ಪ್ರೋಮೋಸ್ ನೋಡ್ತಾ ಇರ್ತಿದ್ದೆ. ಪ್ರತಿ ಸಲ Aniruddha ಅವ್ರು ಕಳ್ಸುವಾಗ ಯಾವಾಗ ರಿಲೀಸ್, ಯಾವಾಗ ರಿಲೀಸ್ ಅಂತ ಕೇಳ್ತಾ ಇದ್ದೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಪ್ರೋಮೋಸ್ ಕೂಡ. ಆ, ಆನಂದ್ ಅವರು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅಂಡ್ ಇಂಥ ಒಳ್ಳೆ ಚಿತ್ರನ ಪ್ರೊಡ್ಯೂಸ್ ಮಾಡಿದ ರೂಪಾ ಅವರು, ರಿತ್ವಿಕ್ ಅವರು ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಅಂಡ್ Aniruddha ಅಂಡ್ ಎಲ್ಲ ಆರ್ಟಿಸ್ಟ್ ಕೂಡ ತುಂಬಾ ನ್ಯಾಚುರಲ್ ಆಗಿ, Aniruddha ಅಂತೂ ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅದು ಆಕ್ಟಿಂಗ್ ಅಂತ ಅನ್ಸೋದಿಲ್ಲ. ಸೊ ಇನ್ನೂ ಹೆಚ್ಚು ಹೆಚ್ಚು ಆ, ಈ ಚಿತ್ರ ಜನಗಳು ನೋಡ್ಬೇಕು, ಅವ್ರಿಗೆ ರೀಚ್ ಆಗ್ಬೇಕು. ಕಾಮಿಡಿ, ಇಷ್ಟೊಂದು ಸೀರಿಯಸ್ ಆದ ಒಂದು ಕೊಲೆ ಅನ್ನುವಂಥದ್ದು ವಿಷಯನ ಇಷ್ಟು ಚೆನ್ನಾಗಿ ಕಾಮಿಡಿಯಲ್ಲಿ ರ್ಯಾಪ್ ಮಾಡಿ ಎಲ್ಲರನ್ನು ಇಷ್ಟೊಂದು ನಗಿಸಿ ಹೇಳುವಂಥದ್ದು ತುಂಬಾ ಚಾಲೆಂಜಿಂಗ್ ವಿಷಯ. ಅದನ್ನ ಅದ್ಭುತವಾಗಿ ಮಾಡಿದ್ದಾರೆ. ತುಂಬಾ ಡಿಫರೆಂಟ್ ಆಗಿ ಟ್ರೀಟ್ ಮಾಡಿ ಮಾಡಿದ್ದಾರೆ. ಇದು ತುಂಬಾ ಜನಗಳನ್ನ ರೀಚ್ ಆಗ್ಬೇಕು, ಇನ್ನು ಅದ್ಭುತವಾಗಿ ಓಡ್ಬೇಕು. ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. Thank you.
ಮೊದಲೇದಾಗಿ ಆನಂದ್ ರಾಜ್ ಅವ್ರಿಗೆ ಅಂಡ್ ರೂಪಾ ಅವ್ರಿಗೆ ರೂಪಾ ಅವ್ರಿಗೆ ನೂರು ಕಂಗ್ರ್ಯಾಚುಲೇಷನ್ಸ್, ಆನಂದ್ ರಾಜ್ ಅವ್ರಿಗೆ ಹತ್ತು ಕಂಗ್ರ್ಯಾಚುಲೇಷನ್ಸ್. ಸಿನಿಮಾ ನಾವ್ ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ತೀವಿ, ಅದಕ್ಕಿಂತ ಒಂದು ಸಾವಿರ ಪಾಲ್ ಎಕ್ಸೈಟಿಂಗ್ ಆಗಿದೆ. ಸಿನಿಮಾ ಏನ್ ಏನ್ ಎಕ್ಸ್ಪೆಕ್ಟ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಸುಮ್ಮನೆ ಒಂದು ಕ್ರೈಮ್ ಥ್ರಿಲ್ಲರ್ ಅನ್ಕೊಂಡ್ಬಿಟ್ಟಿದ್ದೆ. ಖಂಡಿತ ಇಲ್ಲ. ಪ್ರತಿ ಒಂದು ಪ್ರೇಕ್ಷಕರು, ಕರ್ನಾಟಕದ ಪ್ರೇಕ್ಷಕರು ಬಂದು ನೋಡ್ಬೇಕಾಗಿರುವಂತ ಸಿನಿಮಾ. ಪ್ಲೀಸ್ ಬನ್ನಿ. ವೆರಿ ಎಕ್ಸೈಟಿಂಗ್. ತುಂಬಾ ಎಲಿಮೆಂಟ್ಸ್ ಇದೆ, ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅದು ಅದರ ಎಕ್ಸೈಟ್ಮೆಂಟ್ ಸ್ಪಾಯ್ಲ್ ಆಗೋಗುತ್ತೆ. ಬಟ್ ತುಂಬಾ ಎಂಜಾಯ್ ಮಾಡಿದೆ. ಹಾಡುಗಳು ಚೆನ್ನಾಗಿದೆ, ರೀ ರೆಕಾರ್ಡಿಂಗ್ ಚೆನ್ನಾಗಿದೆ, ಶಾಟ್ಸ್ ಚೆನ್ನಾಗಿದೆ. Aniruddha ಅವ್ರು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ಇಂಥ ಒಳ್ಳೆ ಸಿನಿಮಾ ತೆಗೆದಕ್ಕೆ ಮೇಡಮ್ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್. ಖಂಡಿತ ಇಂಥ ಹೆಣ್ಮಕ್ಳನ್ನ ನಮ್ಮ ಕರ್ನಾಟಕದವ್ರು ಎಂಕರೇಜ್ ಮಾಡ್ಲೇಬೇಕು. ಇನ್ನು ಈ ತರ ನೂರ್ ಸಿನಿಮಾ ಮಾಡಿ ಒಳ್ಳೇದಾಗುತ್ತೆ. ಖಂಡಿತ ಬಂದು ಸಿನಿಮಾ ನೋಡೇ ನೋಡಿ. ಸರ್ಪ್ರೈಸ್ ಪ್ಯಾಕೇಜ್ ನನಗನ್ಸಿದ್ದು ಆ, ನಿಧಿ ಸುಬ್ಬಯ್ಯ ಅವರು ಮತ್ತೆ ಸಂದೇಶ್ ಅಂತ ನನ್ನ ಫ್ರೆಂಡ್ ಒಬ್ರು ಆಗ್ತಿದ್ದಾರೆ. ಸರ್ಪ್ರೈಸ್ ಪ್ಯಾಕೇಜ್ ಅಂತ ನಾನು ಹೇಳ್ತೀನಿ. Aniruddha ಅವರು ಆಸ್ ಯೂಶುವಲ್ ತುಂಬಾ ಬೊಂಬಾಟಾಗಿ ಆಕ್ಟ್ ಮಾಡಿದ್ದಾರೆ. ಶರತ್ ಅವರು, ಎಲ್ಲರೂ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ದಯವಿಟ್ಟು ನನ್ನ ಮನವಿ, ಕರ್ನಾಟಕದ ಎಲ್ಲರೂ ಖಂಡಿತ ಬಂದು chef ಚಿದಂಬರ ಸಿನಿಮಾನ ಖಂಡಿತ ನೋಡಿ. Thank you so much. ನಮಸ್ಕಾರ.
ನಮಸ್ತೆ ಎಲ್ರಿಗೂ. ಇವತ್ತು ಸೆಲೆಬ್ರಿಟಿ ಶೋ, ಅದರ ಜೊತೆಗೆ ನಮ್ಮ ಕುಟುಂಬದವ್ರನ್ನ, ನಮ್ಮ ಸ್ನೇಹಿತರನ್ನ ನಾವಿವತ್ತು ಕರೆಸಿದ್ವಿ. ಅವರೆಲ್ಲರೂ ಇವತ್ತು ಸಿನಿಮಾ ನೋಡಿದ್ರು.
ಅವರ ಒಂದು ಆ, ಸ್ಪಂದನೆ ಏನಿದೆ, ಅವರ ರಿಯಾಕ್ಷನ್ಸ್ ಏನಿದೆ, ಅವರ ಪ್ರತಿಕ್ರಿಯೆ, ಪ್ರತಿಯೊಂದು ಆ, ಸನ್ನಿವೇಶಕ್ಕೂ ಅವರು ಅವರ ಪ್ರತಿಕ್ರಿಯೆ ನೋಡಿ ಕೇಳಿ ಬಹಳ ಸಂತೋಷ ಆಗ್ತಾ ಇತ್ತು. ಎಲ್ರೂ ಹೇಳಿದ್ದಿಷ್ಟೇನೆ, ಅದು ನಾವೇ ಹೇಳೋ ಅವಶ್ಯಕತೆ ಇಲ್ಲ. ನಾನು ಚಿತ್ರ ಬಿಡುಗಡೆ ಆಗೋಕ್ ಮುಂಚೆ ಸಾಕಷ್ಟು ಬಾರಿ ಸಂದರ್ಶನಗಳಲ್ಲಿ ಹೇಳಿದ್ದೀನಿ, ಈ ತರಹದ ಚಿತ್ರ ಬಹುಶಃ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದುವರೆಗೂ ಬಂದಿಲ್ಲ. ಕೊಲೆಗಳ ಸುತ್ತ ನಡೆಯೋ ಕಥೆ ಆದ್ರೂ ಕೂಡ ಇದರಲ್ಲಿ ಗಾಂಭೀರ್ಯತೆ ಇಲ್ಲ. ಇದು ಹಾಸ್ಯದ ಮುಖಾಂತರ, ವಿನೋದದ ಮುಖಾಂತರ ನಾವು ಇದನ್ನ ಹೇಳಿದೀವಿ. ಈ ಒಂದು ಪ್ರಯತ್ನ, ಈ ಒಂದು ಪ್ರಯೋಗ ಏನಿದೆ ಅದು ಪ್ರತಿಯೊಬ್ರು ಇಷ್ಟಪಡ್ತಿದ್ದಾರೆ. ಇವತ್ತು ಬಂದಿರತಕ್ಕಂತಹ ಪ್ರತಿಯೊಬ್ರು ತುಂಬಾ ತುಂಬಾ ಅದನ್ನ ಇಷ್ಟಪಟ್ಟು ನಮ್ಮ ನಮ್ಮೆಲ್ಲರ ಒಂದು ಈ ಒಂದು ಪ್ರಯತ್ನಕ್ಕೆ ಬೆನ್ತಟ್ಟಿದ್ದಾರೆ. ಹಾಗೇನೆ ಈ ಚಿತ್ರ ಯಾರ್ಯಾರು ನೋಡಿದಾರೋ ಅವರು ಕೂಡ ಇದನ್ನ ತುಂಬಾ ತುಂಬಾ ಇಷ್ಟಪಡ್ತಿದ್ದಾರೆ. ತಾವು ಕೂಡ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಸಿನಿಮಾ ಚಿತ್ರಮಂದಿರಗಳಲ್ಲಿ ಬಂದು ಇದನ್ನ ನೋಡಿ ನಮ್ಮ ಈ ಒಂದು ಪ್ರಯತ್ನಕ್ಕೆ ಹಾರೈಸಿ, ಆಶೀರ್ವದಿಸಿ, ಬೆನ್ತಟ್ಟಿ ಅಂತ ನಾನು ನಮ್ಮ ತಂಡದ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇಷ್ಟೊಂದು ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಇವತ್ ನೋಡಕ್ಕೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅಷ್ಟೊಂದು ಜಾಗನೂ ಇರ್ಲಿಲ್ಲ, because ಅಷ್ಟೊಂದ್ ಜನ ಬಂದ್ರು ನಮ್ ಸಿನಿಮಾ ನೋಡಕ್ಕೆ. So it is definitely an overwhelming response. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನಮ್ ಸಿನಿಮಾ ನೋಡ್ಬೇಕು. ಪ್ಲೀಸ್ ಸೋಷಿಯಲ್ ಮೀಡಿಯಲ್ಲಿ ಎಲ್ಲರೂ ಶೇರ್ ಮಾಡಿ and please spread the word. ನಿಮ್ ಸಪೋರ್ಟ್ ನಮ್ಗೆ ಬೇಕಾಗಿದೆ ಇವಾಗ. ಸೊ ಎಲ್ಲ ಸಿನಿಮಾ ಬಂದು ನೋಡಿ and please make sure that we our film wins. Thank you.
ಎಲ್ರಿಗೂ thank you first of all. ಯಾಕಂದ್ರೆ ನಮ್ಮ chef ಚಿದಂಬರ ಸಿನಿಮಾಗೆ ತುಂಬಾ ಅದ್ಭುತವಾದ ಒಂದು ಪ್ರತಿಕ್ರಿಯೆ ಬಂದಿದೆ. ಆ, ನಮ್ಮ ಇಷ್ಟು ಕನ್ನಡ ಸಿನಿಮಾಗಳು ಬಂದಿದ್ರು ಕೂಡ ನಮ್ಮ ಸಿನಿಮಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಥಿಯೇಟರ್ ಬಂದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಏನ್ ಅವ್ರು ಮನರಂಜನೆಯನ್ನ ಮಿಸ್ ಮಾಡ್ಕೊಂಡಿದ್ರು ಇಷ್ಟು ದಿನ, ಅದನ್ನ ನಮ್ಮ ಥಿಯೇಟರ್ ಅಲ್ಲಿ ಒಂದೊಳ್ಳೆ ಫುಲ್ ಮೀಲ್ಸ್ ತರ, ಒಂದೊಳ್ಳೆ ಬಿರಿಯಾನಿ ತರ ನಾವು ಸರ್ವ್ ಮಾಡ್ತಾ ಇದೀವಿ. ಎಲ್ರು ನಮ್ಮ ಸಿನಿಮಾಗ್ ಬನ್ನಿ, ಎಂಜಾಯ್ ಮಾಡಿ. Thank you.
Hi everybody. ನಾನು ನಿಜವಾಗ್ಲೂ I really truly enjoyed the movie. Truly ತುಂಬಾ ತುಂಬಾ ಎಂಜಾಯ್ ಮಾಡಿದೆ ಅಂಡ್ ಇಷ್ಟು ದಿವಸ ಆದ್ಮೇಲೆ ತುಂಬಾ ನಕ್ದೆ ನಾನು. So I really enjoyed, and director, I always wish him all the best. And here the producer and my <laughs> I always wish him luck. Thank you. Thank you so much. Thank you.